ನಮ್ಮ ಮಂದಿಗೆಲ್ಲ ನಮಸ್ಕಾರ. ಇವತ್ತು ನೋಡ್ರಿ, ಇವತ್ತಿನ ವಿಷಯ ಹೋಮಿಕ್ ಆ್ಯಸಿಡ್. ಈ ವರ್ಷ ಏಪ್ರಿಲ್ ಟೈಮ್ದಾಗ ಬಿಸಿಲಂತರೂ ನೀವು ಆಲ್ರೆಡಿ ಏಪ್ರಿಲ್ ಮೇ ತಿಂಗಳು ಅದಾರ. ಈಗ ಬಿಸಿಲು ಯಾವ ರೀತಿ ಆದ ಅನ್ನೋದು ನೀವು ನೋಡ್ಕೊಂಡಿರಿ. ನಲ್ವತ್ತೆರಡು, ನಲ್ವತ್ತ್ಮೂರು, ನಲ್ವತ್ನಾಲ್ಕರ ತನಕ ರೀಚ್ ಆಗೈತೆ ರೀ ನಮ್ಮೂರಲ್ಲಿ. ಈ ರೀತಿ ಬಿಸಿಲು ಆಗಿರೋದ್ರಿಂದ ಏನು ಸಮಸ್ಯೆ ಆಗ್ಲಾಗತ್ತಂದ್ರೆ, ನಮ್ಮ ಗಿಡಗಳು ಯಾವುದೇ ಗಿಡ ಇಲ್ಲರಿ, ಎಷ್ಟೇ ನೀರು ಬಿಡ್ರಿ ನೀವು, ಆದರೂ ಏನಾಗ್ಬಿಟ್ಟದ, ಬೇರಿನ ವರ್ಕ್ ಬಿಟ್ಟು ಬಿಡಾಕತ್ತಾರೆ ಮೇಲೆ ಮೇಲೆ. ನೀವು ಎಷ್ಟೇ ಕ್ವಾಲಿಟಿ ಇದ್ದದ್ದು, ಎಷ್ಟೇ ರೇಟ್ ಇದ್ದದ್ದು ಅಥವಾ ಕಮ್ಮಿ ರೇಟ್ ಇದ್ದದ್ದು, ನೀವು ಹೋಮಿಕ್ ಆ್ಯಸಿಡ್ ತಂದು ಎಷ್ಟು ಅಂತ ಬಿಡೋರು ನೀವು. ಎರಡು ದಿನ, ಮೂರು ದಿನ, ನಾಲ್ಕು ದಿನ ಕೆಲಸ ಮಾಡ್ಲಾಗತ್ತದ, ಮುಂದೆ ಕೆಲಸ ಬಿಟ್ಟು ಬಿಡ್ಲಾಗತ್ತದ. ಹಾಗಾಗಿ ಏನಾಗ್ಬಿಟ್ಟದ ರೀ, ನಮ್ಗೆ ದೊಡ್ಡ ಸಮಸ್ಯೆ ಆಗಿಬಿಟ್ಟದ. ನಾವು ಎಷ್ಟಂತ ಈಗ ಈಗಿನ ಸಿಚುವೇಶನ್ದೊಳಗೆ ನೂರು, ನೂರ ಇಪ್ಪತ್ತು ಹಿಡ್ಕೊಂಡು ನೂರ ಐವತ್ತರ ಒಳಗೆ ಅತಿ ಕ್ವಾಲಿಟಿ ಮುನುಕ್ ಮಾರ್ಲಾಗತ್ತದ. ಹಾಗಾಗಿ ನಾವು ಈಗ ನಾವು ಸ್ವಲ್ಪ ಖರ್ಚು ಕಡೆನೂ ಮ್ಯಾನೇಜ್ ಮಾಡ್ಕೋಬೇಕಾಗ್ತದೆ. ಮತ್ತು ಇದು ಅಲ್ಲದೇನು ನಮಗೇನದ Natural ಆಗಿರುವಂಥದ್ದು ಔಷಧಗಳ ಕಡೆ ನಾವು ಜಾಸ್ತಿ ಹೋಗ್ಬೇಕಾಗ್ತದೆ. Natural ಆಗಿರುವಂಥ ಔಷಧಿ ಕಡೆ ಹೋಗೋದಂದ್ರೆ ನಾವು ಸಿಂಪಲ್ ಕೆಲವೊಂದು ಕೆಲವೊಂದು ಮನೆಯಲ್ಲೇ ರೆಡಿ ಮಾಡ್ಕೊತ ಬಂದೀವಿ ರೀ. ಇದು ಪ್ರತಿ ವರ್ಷವೂ ನಾ ಮಾಡ್ಕೋತ ಬಂದೀನಿ ರೀ. ಆದ್ರೆ ನಾ ಹೇಳೋದು ನಿಮ್ಗೆ ಜಾಸ್ತಿ ನೇಚರ್ ಡ್ರಿಪ್ ಹೇಳ್ಕೋತ ಬಂದೀನಿ ರೀ. ನೇಚರ್ ಡ್ರಿಪ್ ಸುಮಟೋಮ ಕಂಪ್ನಿಯವ್ರದ್ದು, ಯಾಕಂತಂದ್ರೆ ಅವ್ರು ಒಂದು ಸ್ವಲ್ಪ ಆರ್ಗ್ಯಾನಿಕ್ ಬೇಸ್ ಮೇಲೆ ತಯಾರು ಮಾಡ್ದಂಥ ಅದು ಒಂದು ಅವು ಇದು ಇದು ಐತೆ, ಅದು ಹೋಮಿಕ್ ಆ್ಯಸಿಡ್ ಐತಿ. ಅದನ್ನೇ ನಾ ಹೇಳ್ಕೋತ ಬಂದೀನಿ ರೀ ನಿಮ್ಗೆ. ಈಗ ಸದ್ಯಕ್ಕೆ ಅದು ಯಾವ ರೀತಿ ತಯಾರು ಮಾಡಬೇಕು, ಎಷ್ಟು ದಿನ ನೆನೆ ಇಡಬೇಕು, ಅದು ಮಾಡೋ ಟೈಮ್ದಾಗ ಏನೆಲ್ಲ ಕ್ರಮಗಳ ಅನುಸರಿಸ್ಬೇಕು, ಆಮೇಲೆ ಮುಂದೆ ಅದು ಯಾವ ರೀತಿ ನಾವು ಸೋಸ್ಕೊಂಡು ಡ್ರಿಪ್ ಮುಖಾಂತರ ಕೊಟ್ಟರೆ ಯಾ ಎಲ್ಲೆಲ್ಲಿ ಯಾವ ಯಾವ ಹಂತದಾಗ ಇದು ಕೆಲಸ ಮಾಡ್ಯದ ಅನ್ನೋದ್ರ ಬಗ್ಗೆ ನಮಗೆ ಡಿಟೇಲ್ ಮಾಹಿತಿ ನಿಮಗೆ ಇವತ್ತು ನಾ ಇಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ ರೀ. ಈಗ ಸದ್ಯಕ್ಕೆ ನೋಡಿರಿ, ಹೋಮಿಕ್ ಆ್ಯಸಿಡ್ ಇದು ಯಾವ ರೀತಿ ತಯಾರು ಮಾಡ್ಬೇಕಂದ್ರೆ, ಈಗ ನೋಡಿರಿ ಒಂದು ಎಕರೆಗೆ ಒಂದು ಎಕರೆಗೆ ನೋಡಿರಿ ಮೂರು ಕೆ ಜಿ ಹೆಚ್ಚು ಕಡಿಮೆ ಎರಡೂವರೆಯಿಂದ ಮೂರು ಕೆ ಜಿ ಅಂದ್ರೆ ನಾವು ಎರಡು ಎಕರೆ ಹದಿನೈದು ನೂರು ಗಿಡದ ಒಂದು ಪ್ಲಾಟ್ ಐತ್ರಿ ನಂದು. ಹದಿನೈದು ನೂರು ಗಿಡದ ಒಂದು ಪ್ಲಾಟ ನಾ ಐದರಿಂದ ಆರು ಕೆ ಜಿ ಏನದ ನಾ ಆಕಳ ಸಗಣಿ ಕುಳ್ ಮಾಡಿರ್ತೀವಲ್ಲ ರೀ, ಭರಣಿ ಬೆರಣಿ ಅಂತೀವಲ್ಲ ರೀ, ಅವೇನದ ನಾವು ಒಂದು ಆರು ಕೆ ಜಿ ತೊಗೊಂಡೀನಿ ರೀ. ನಾ ಆರು ಕೆ ಜಿ ತೊಗೊಂಡು ಅವತ್ರನ್ನೇನದ ಸಣ್ಣಾಗಿ ಪುಡಿ ಮಾಡ್ಕೊಂಡೀನಿ ರೀ. ಇಲ್ಲಿ ಇನ್ನೊಂದು ವಿಶೇಷ ಅದ ರೀ, ನಿಮ್ಗೆ ಹೇಳಕ್ಕೆ ಹೇಳ್ತೀನಿ ರೀ ನಿಮ್ಗೆ. ಇನ್ನೊಂದು ವಿಶೇಷ ಏನಂದ್ರೆ, ನಾವು ಈ ನಮ್ಮ ಈಗಂತ್ರ ಎಲ್ಲ ಪ್ಲಾಸ್ಟಿಕ್, ನಮ್ಮ ಜೀವನನೇ ಪ್ಲಾಸ್ಟಿಕ್ ಮಯ ಆಗಿಬಿಟ್ಟದ. ಪ್ಲಾಸ್ಟಿಕ್ ಇಲ್ಲಾರ್ದು ಯಾವುದೇ ಕೆಲಸ ಇಲ್ಲ ಅನ್ನಂಗೆ ಆಗಿಬಿಟ್ಟದ. ಹಾಗಾಗಿ ನಾವು ಪ್ಲಾಸ್ಟಿಕ್ ಬ್ಯಾರಲ್ ಒಳಗೋ ಅಥವಾ ದೊಡ್ಡ ಬಕೆಟ್ಗಳು, ಇನ್ನೂ ಐವತ್ತು ಲೀಟ್ರ್ ಪ್ಲಾಸ್ಟಿಕ್ ಬ್ಯಾರಲ್ಗಳು ಅದಾವು, ನೂರು ಲೀಟ್ರದ್ದು ಅದಾವು, ಆಮೇಲೆ ಎರಡು ನೂರು ಲೀಟ್ರದ್ದು ಅದಾವು. ಹಿಂಗೆ ಆ ಬ್ಯಾರಲ್ದೊಳದಾಗ ಇದನ್ನು ನೆನೆ ಹಾಕಬಾರ್ದು ರೀ. ಯಾಕೆ ನೆನೆ ಹಾಕಬಾರ್ದು ಅಂತಂದ್ರೆ, ಅದರಲ್ಲಿ ಏನದ ಕೆಲವೊಂದು ಕೆಮಿಕಲ್ಸ್ ರೆಡಿ ಮಾಡಿರ್ತಾರಲ್ಲ ರೀ, ಈ ಕೆಲವೊಂದು ಕೆಮಿಕಲ್ಸ್ದಿಂದೇ ಅದು ಪ್ಲಾಸ್ಟಿಕ್ ರೆಡಿ ಆಗಿರ್ತದೆ. ಆ ಬಕ್ಕಳ ದಿನ ನೀವು ನೀರು ಅದು ಯಾವುದೇ ಬ್ಯಾರಲ್ದಾಗಲಿ ಅಥವಾ ಕೊಡದಾಗರೆ ಆಗಲಿ ಪ್ಲಾಸ್ಟಿಕ್ ಕೊಡಗಳ್ದಾಗ ನೀರು ಇಟ್ಟರೆ ಅವು ನೀರು ನಮ್ಗೆ ವಾಸ ಹೊಡ್ಯಾಕೆ ಸ್ಟಾರ್ಟ್ ಮಾಡ್ತಾವೆ, ಗೊತ್ತದಲ್ಲ ರೀ. ಪ್ಲಾಸ್ಟಿಕ್ ಥರ ನಾರ್ಲಿಕ್ಕೆ ಚಾಲು ಮಾಡ್ತದೆ ನಮ್ಗೆ ನೀರು. ಹಾಗಾಗಿ ಅದ್ರಾಗ ನಾವು ಎಂಟು ಹತ್ತು ದಿವಸ ಇಡೋದ್ರಿಂದ ಹೋಮಿಕ್ ಆ್ಯಸಿಡ್ ರೆಡಿ ಮಾಡ್ತಿರ್ತೀವಿ ನಾವು. ಅದಕ್ಕೆ ಏನಾಗ್ಬಿಡ್ತದೆ, ಅದರದ್ದು ಕೆಲವೊಂದಿಷ್ಟು ಕೆಮಿಕಲ್ಸ್ ಆ ನೀರಿನ ಒಳಗೆ ಏನಾಗ್ಬಿಡ್ತದೆ ರೀ, ಸಪ್ಲೈ ಆಗಿಬಿಡ್ತದೆ. ಆಮೇಲೆ ಅಲ್ಲಿರುವಂಥ ಜೀವಾಣುಗಳು ಅಥವಾ ಅದಕ್ಕೆ ಹೋಮಿಕ್ ಆ್ಯಸಿಡ್ ತಯಾರಾಗಂಗಿಲ್ಲ. ಸ್ವಲ್ಪ ಮಟ್ಟಿಗೆ ಫಿಫ್ಟಿ ಪರ್ಸೆಂಟೇಜ್ ಹಾಳಾಗಿ ಹೋಗಿಬಿಡ್ತದೆ, ನಮ್ದು ಹಂಡ್ರೆಡ್ ಪರ್ಸೆಂಟೇಜ್ ರಿಸಲ್ಟ್ ಕೊಡೋಂಗಿಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡ್ಬೇಕು ರೀ. ಆಮೇಲೆ ಇನ್ನೊಂದು ಏನದ, ಈ ಬಿಸಿಲು ಈಗಂತೂ ನಲ್ವತ್ತೆರಡು ನಲ್ವತ್ತ್ಮೂರು ನಲ್ವತ್ತು ಡಿಗ್ರಿಕ್ಕಿಂತಲೂ ಜಾಸ್ತಿನೇ ಬಿಸಿಲದ. ಆ ಬಿಸಿಲು ಇರೋದ್ರಿಂದ ಏನಾಗ್ಬಿಟ್ಟದ ರೀ, ನಮ್ಗೆ ಈ ಬ್ಯಾರಲ್ ಕಾಯ್ದು ಬಿಡ್ತದೆ. ಮುಂಜಾನೆ ಹಂಗೆ ಎಂಟು ಒಂಬತ್ತು ಗಂಟೆಗೆ ನಮ್ಗೆ ಬಿಸಿಲು ಜೋರಾಗಿ ಬಿಡ್ತದೆ. ಬ್ಯಾರಲ್ ಕಾಯ್ದು ಬಿಡ್ತಂದ್ರೆ ಅಲ್ಲಿರುವಂಥ ಎಲ್ಲ ಜೀವಾಣುಗಳು ಸಾಯ್ಲಿಕ್ಕೆ ಚಾಲು ಮಾಡ್ತದೆ ರೀ. ಆಮೇಲೆ ನಾವು ಅಂದುಕೊಂಡಂಗೆ ಹೋಮಿಕ್ ಆ್ಯಸಿಡ್ ತಯಾರಾಗಂಗಿಲ್ಲ. ಅದಕ್ಕೇನದ ನಾವು ಯೂಸ್ ಮಾಡೋದೇ ಮಣ್ಣಿನ ಗಡಿಗೆ ತೊಗೊಳೋದು ರೀ, ಮಣ್ಣಿನ ಗಡಿಗೆ. ಆಮೇಲೆ ಅದನ್ನೇನದ ನೆರಳಾಗಿಟ್ಟು ಯೂಸ್ ಮಾಡ್ಬೇಕು ರೀ. ನಾವು ನೆರಳಾಗೇ ಇಡ್ಬೇಕು ರೀ ಅದು. ನಾವು ಎಂದ ನೀವು ತೆಗೆದು ದೊಡ್ಡ ಬ್ಯಾರಲ್ಗೆ ಹಾಕೋಬೋದು ರೀ. ನಾವು ನಾವು ಹತ್ತು ದಿನ ಆದ ನಂತರ ದೊಡ್ಡ ಬ್ಯಾರಲ್ಗೆ ಹಾಕ್ಕೊಂಡು ಅಲ್ಲಿ ಕಲಿಸಿ ಜಸ್ಟ್ ಸೋಸ್ಕೊಂಡು ಹಾಗೆ ನಾವು ಡ್ರಿಪ್ ಮುಖಾಂತರ ಕೊಟ್ಬಿಟ್ಟಿರ್ತೀವಿ ರೀ. ಅದಕ್ಕೆ ಅಲ್ಲಿ ಯೂಸ್ ಮಾಡ್ಕೋಬೋದು ರೀ. ಆದರೆ ಇಲ್ಲಿ ಫಸ್ಟಿಗೆ ರೆಡಿ ಮಾಡೋ ಮುಂದೆ ಯಾವುದೇ ಥರನಾದಂಥ ಪ್ಲಾಸ್ಟಿಕನ್ನು ನಾವು ಯೂಸ್ ಮಾಡ್ಕೋಬಾರ್ದು ಇಲ್ಲಿ. ಈಗ ನಾವು ತಗೊಂಡು ಸಣ್ಣಾಗಿ ಪುಡಿ ಮಾಡ್ತೀವಿ ರೀ. ನಾವು ಆರು ಕೆ ಜಿ ಕುಳ್ಳನ್ನು ತೊಗೊಂಡು ಸಣ್ಣಾಗಿ ಪುಡಿ ಮಾಡಿ, ಪುಡಿ ಮಾಡಿದೆವು ಅಂದ್ರೆ ಏನಾಗ್ಬಿಡ್ತದೆ ರೀ, ಜಲ್ದಿ ನೆನೀತದೆ. ನೆನೆ ಮಾಡೋದ್ರಿಂದ ಪುಡಿ ಮಾಡೋದು ರೀ. ಹಾಗೆ ಹಾಕಿದ್ರು ನಡೀತದೆ, ಆದ್ರೆ ಜಲ್ದಿ ಆಮೇಲೆ ನಮ್ಗೆ ಗಡಿಗೆ ಒಳಗೆ ಸರಿಯಾಗಿ ಹಿಡಿಸ್ಬೇಕಲ್ಲ ರೀ. ಹಾಗಾಗಿ ಹಿಂಗೆ ಕೊಳ್ಳ ಕೂತಂದ್ರೆ ನಮ್ಗೆ ದೊಡ್ಡ ಗಡಿಗೆ ಬೇಕಾಗ್ತದೆ. ಸಣ್ಣ ಗಡಿಗೆ ಇದ್ದರೂ ನಮ್ಗೆ ಆರು ಕೆ ಜಿ ಅದ್ರಾಗ ಹಿಡಿಸ್ಬೇಕು. ಆ ರೀತಿ ನಾವೇನದ ಸ್ವಲ್ಪ ಪುಡಿ ಮಾಡಿಕೊಂಡು ಒಳಗೆ ಹಾಕಿ ನೀರು ಹಾಕೊಳ್ಳೋದು ಅದ್ರಾಗ. ನೀರು ಎಷ್ಟೇ ಹಾಕ್ರಿ ನೀವು, ನೀರಿಗೆ ಅನ್ಲಿಮಿಟ್.
ಈಗ ಅದು ಒಣ ಕುಳ್ಳು ಇರೋದ್ರಿಂದ ಏನಾಗ್ಬಿಡ್ತದೆ ರೀ, ನೀರು ಜಾಸ್ತಿ ಜಗ್ಗಿ ಬಿಡ್ತದೆ. ಈಗ ನಾವು ನೀರು ಹಾಕಿಬಿಡ್ತೀವಿ, ಒಂದು ಹತ್ತು ಹದಿನೈದು ನಿಮಿಷ ನಿಂತೇವೆ ಅಂದ್ರೆ ಓಟು ಒಣ ಕುಳ್ಳು ನೀರು ಜಕ್ಕೊಂಡು ಖಾಲಿ ಆಗಿಬಿಡ್ತದೆ ಮಣ್ಣಿನ ಕೂಡ. ಮತ್ತೊಮ್ಮೆ ನೀರು ಹಾಕೋದು ರೀ, ಮತ್ತು ನೀರು ಹಾಕೊಳ್ಳೋದು. ಮತ್ತು ಆ ನಂತರ ಏನದು, ಫಸ್ಟ್ ಇವು ಎರಡರಿಂದ ಮೂರು ದಿವ್ಸಿನ ತನಕ ನಮ್ಗೊಂದು ಸ್ವಲ್ಪ ನೀರು ಅವಾಗ ಅವಾಗ ನಾವೊಂದು ಗಡ್ಗೆ ಒಳಗೆ ಒಂದು ಖೂನ ಮಾಡ್ಕೊಳ್ಳೋದು ರೀ. ಇಲ್ಲಿಗೆ ನೀರಿದ್ದು ಅಂದ್ರೆ ನಮ್ಮ ಆ ಕುಳ್ಳುಗಳು ಮುಣುಗ್ತಾವೆ ಅಂತೇಳಿ ಒಂದು ಖೂನ ಮಾಡ್ಕೊಳ್ಳೋದು ನಾವು. ಆ ಖೂನ ಮಾಡ್ಕೊಂಡು ಏನು ಮಾಡೋದು ರೀ, ಅಲ್ಲಿಗೆ ನೀರು ಇದ್ದು ಇದ್ದು ಇಲ್ಲೋ ಅಥವಾ ಕಡಿಮೆ ಆಗ್ಯಾವ ಅಂದ್ರೆ ಅಲ್ಲಿ ತನಕ ನೀರು ಹಾಕ್ಕೊಳ್ಳೋದು. ಇದು ಆ ನಾಲ್ಕು ದಿವ್ಸಿನ ತನಕ ಇದೇ ರೀತಿ ನಾವು ಮ್ಯಾನೇಜ್ ಮಾಡ್ಕೊತ ಹೋಗೋದು ರೀ. ಆಮೇಲೆ ಕಲ್ಲು ಕಲಸ್ಲಿಕ್ಕೆ ಒಟ್ಟು ನಡೆಯಂಗಿಲ್ಲ ರೀ ಟೈಮ್ದಾಗ. ಯಾಕೆ ನಡೆಯಂಗಿಲ್ಲ ಅಂದ್ರೆ ಅವು ಇನ್ನೂ ಕಣ್ ಕಣ್ ಇಟ್ಟಿಟ್ಟು ಇಟ್ಟು ನಾವು ಪುಕ್ ಬುಕ್ಣಿ ಮಾಡಿರ್ತೀವಲ್ಲ, ಪುಡಿ ಮಾಡಿರ್ತೀವಲ್ಲ, ಅವು ಇಟ್ಟು ಇಟ್ಕೊಂಡು ಇರ್ತಾವೆ, ನಮ್ಗೆ ತಿರ್ಗಿಸ್ಲಿಕ್ಕೆ ಅದು ಅವಕಾಶ ಆಗಂಗಿಲ್ಲ. ಆಮೇಲೆ ಮೂರು ನಾಲ್ಕು ದಿವ್ಸ ಆಗನ ಎಲ್ಲ ಮೆತ್ತಗಾಗಿ ಪೌಡ್ರ್ ಥರ ಆಗ್ಲಿಕ್ಕೆ ಚಾಲು ಮಾಡ್ತದೆ. ಆ ಟೈಮ್ದಾಗ ನಾವು ಡೈಲಿ ಒಂದು ಸರಿ ಅಥವಾ ಎರಡು ಸರಿ ಮೂರು ಸರಿ ನಮ್ಗೆ ಯಾವಾಗ ಟೈಮ್ ಸಿಗ್ತದಲ್ಲ ಆ ಟೈಮ್ದಾಗ ಡೈಲಿ ಒಂದು ಹತ್ತರಿಂದ ಹನ್ನೆರಡು ದಿವ್ಸಿನ ತನಕ ನಾವು ಅದನ್ನು ಕಲಿಸ್ತಾ ಕಲಿಸ್ತಾ ಇರ್ಬೇಕು ರೀ. ಮತ್ತು ಇದ್ರೊಳಗೂ ನೀರು ಕಡಿಮೆ ಆಯ್ತಂದ್ರೆ ಆ ಟೈಮ್ದಾಗ ಸ್ವಲ್ಪ ಹಾಕೋಬೋದು ರೀ ಮುಂದಾದರೂ. ಆದ್ರೆ ನಮ್ಮದು ಒಂದು ಏನದ, ಒಂದು ಖೂನ್ ಮಾಡ್ಕೊಂಡಿರ್ತೀವಲ್ಲ ರೀ, ಒಂದು ಗೆರೆ ಹಾಕ್ಕೊಂಡಿರ್ತೀವಲ್ಲ, ಆ ಗೆರೆ ಕಂಪಲ್ಸರಿ ನೀರು ಇರ್ಬೇಕು. ಆಮೇಲೆ ಹನ್ನೆರಡು ದಿವ್ಸ ಆಗನ ಏನು ಮಾಡೋದು ರೀ, ಅದನ್ನೆಲ್ಲನೂ ತೆಗೆಯೋದು. ಆಳಾಗ ಮೂಮೆಂಟ್ ಏನಾಗಿರ್ತದೆ ಗೊತ್ತದೇನು ರೀ, ಫುಲ್ ಈಗ ನಾವು ಹೋಮಿಕ್ ಆ್ಯಸಿಡ್ ತಂದಕ್ರ ಎಷ್ಟು ಕರ್ಗಿರ್ತದಲ್ಲ ರೀ ನೀರಾಗ ಕಲಸದ ಬಳಿಕ ಅಷ್ಟು ಕರ್ಗಾಗಿ ಬಿಟ್ಟಿರ್ತದೆ ಅದು. ಯಾವ್ದು ರೀ ಈ ಕುಳ್ಳ ಅಷ್ಟು ಕರ್ಗಾಗಿ ಬಿಡ್ತದೆ. ಹಾಂ, ಇದು ಹೋಮಿಕ್ ಆ್ಯಸಿಡ್ ರೆಡಿ ಆಯಿತು ಅಂತ ನಾವು ತಿಳ್ಕೊಬೇಕು ರೀ. ಇದು ರೆಡಿ ಆಗಿ ತಿಳ್ಕೊಂಡು ಬಳಿಕ ನಾವೇನು ಮಾಡೋದು ರೀ, ಒಂದು ಎರಡು ನೂರು ಲೀಟ್ರ್ ಬಕೆಟ್ ಬ್ಯಾರಲ್ ತೊಗೊಳ್ಳೋದು. ಬ್ಯಾರಲ್ದಾಗ ಮೊದಲೇ ನೀರು ಅಡ್ವಾನ್ಸ್ ನೀರು ಹಾಕೋದು ರೀ. ಹಾಕಿ ಏನದ ಶಿಸ್ತಿನಾಗಿ ಒಂದು ನೂರು ನೂರ ಐವತ್ತು ಲೀಟ್ರ್ ನೀರು ಹಾಕೊಳ್ಳೋದು ಆ ಬ್ಯಾರಲ್ದಾಗ. ಇದು ಸ್ವಲ್ಪ ಸ್ವಲ್ಪ ತೆಗೆದು ಅದ್ರಾಗ ಹಾಕಿ ಕಂಟಿನ್ಯೂ ಆಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಾವು ಕಲಿಸ್ತಾ ಇರ್ಬೇಕು. ಅದಕ್ಕೆ ಕಲಿಸಿ ಒಂದು ಅರ್ಧ ಗಂಟೆ ಸುಮ್ಮನೆ ಇದ್ದು ಬಿಡೋದು ರೀ. ಅದು ನಮ್ಗೆ ಜಾಸ್ತಿ ಇದು ಇರ್ತಲ್ಲ ರೀ, ಪುಡಿ ಇರ್ತದಲ್ಲ, ಇನ್ನೂ ಕೆಲವೊಂದು ಅದಕ್ಕೆ ಕೊಳಿಲಾರಂತ ಉಳ್ದಿರ್ತದಲ್ಲ, ಅದೆಲ್ಲ ಹೋಗಿ ತಳಗೆ ಕೂತು ಬಿಡ್ತದೆ ರೀ. ಬಾ ಜಾಸ್ತಿ ನೀರೊಳಗೆ ಭಾರಾಗಿ ತಳಗೆ ಹೋಗಿ ಕೂತು ಬಿಡ್ತದೆ. ಆಮೇಲೆ ಮ್ಯಾಲಿನ ತಿಳಿ ನೀರು ಏನದ ನಾವು ಮತ್ತೊಂದು ಇನ್ನೊಂದು ಬ್ಯಾರಲ್ದಾಗ ಸೋಸ್ಕೊಳ್ಳೋದು ರೀ. ಸೋಸ್ಕೊಂಡು ಎರಡು ಎರಡು ಎಕರೆಗೆ ಡ್ರಿಪ್ ಮುಖಾಂತರ ಕೊಟ್ಬಿಡೋದು. ಕೊಟ್ಬಿಟ್ಟೆವು ಅಂದ್ರೆ ಇದು ನಾವು ಈ ನೇಚರ್ ಡ್ರಿಪ್ ಏಟ್ರಿ ಮೂರು ದಿವ್ಸನಾಗ ಎರಡು ಇಂಚ್ ಬಿಳಿ ಬೇರು ಬೆಳೆ ಬೆಳೆಸ್ತದೆ ಅದು. ಆಮೇಲೆ ಅದು ಏನದ ಬೆಳೆಸಿ ಬಿಟ್ಟು ಬಿಡ್ತದೆ ಅದು. ಅದು ಕೆಲಸ ಮಾಡ್ಲಿಕ್ಕೆ ಹಚ್ಚಂಗಿಲ್ಲ. ಆಮೇಲೆ ಇದ್ರಾಗ ಇದು ಹೋಮಿಕ್ ಆ್ಯಸಿಡ್ ಒಂದೇ ಇರಲ್ಲ ರೀ, ಮತ್ತು ಈ ಕೆಲವೊಂದು ಜೀವಾಣುಗಳು ಹುಟ್ಕೊಂಡಿರ್ತಾವೆ. ಯಾವುದಕ್ಕೆ ರೀ, ನಮ್ಮ ಗಿಡಕ್ಕೆ ಆ್ಯಕ್ಟಿವ್ ಮಾಡೋಂಥದ್ದು. ನಮ್ಮ ಗಿಡಕ್ಕೆ ಏನದ ಕಂಟಿನ್ಯೂ ಆಹಾರ ಸಪ್ಲೈ ಮಾಡ್ಬೇಕಲ್ಲ ರೀ, ಆಹಾರ ಸಪ್ಲೈ ನೀರು ಸಪ್ಲೈ ಮಾಡ್ಲಿಕ್ಕೆ, ಆಮೇಲೆ ತೇವಾಂಶ ಹಿಡ್ದಿಟ್ಕೊಳತ್ತದ. ಆದ್ರೆ ಆ ಗೊಬ್ಬ ಅದೇನದ ನಾವು ತಂದಂಥ ಏನದ ಕೆ ಹೋಮಿಕ್ ಆ್ಯಸಿಡ್ ತೇವಾಂಶ ಆರಿಸಿ ಬಿಡ್ತದೆ ರೀ, ತೇವಾಂಶ ಹಿಡ್ದು ಇಟ್ಕೊಳ್ಳಂಗಿಲ್ಲ. ಆಮೇಲೆ ಈ ಬಿಸಿಲಿಗೆ ಏನದ ಪದೇ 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 ಈಗ ಮ್ಯಾಲೆ ನೋಡಿರಿ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಏನಾಗ್ತದೆ ನಮ್ಗೆ ಈ ತಪ್ಪಲುಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ವ್ಯತ್ಯಾಸ ಮಾಡ್ಕೊಂಡು ಏನೇನು ಮಾಡ್ತದೆ ರೀ, ಹೆಚ್ಚು ಕಡಿಮೆ ಆಗಿ ನೆಲ ಹೀಟಾಗಿ ಬೇರುಗಳು ಸಾಯಕತ್ತವ್ರಿ ಈಗ ಸದ್ಯಕ್ಕೆ. ಅದಕ್ಕೆ ಏನದ ಅದನ್ನು ಸ್ವಲ್ಪ ನೆಲನ ತಂಪು ಹಿಡ್ಕೊಳ್ಳೋ ಶಕ್ತಿ ಈ ಅದಕ್ಕೆ ರೀ ನಾವು ನ್ಯಾಚುರಲ್ ಆಗಿ ತಯಾರು ಮಾಡಿದಂಥ ಹೋಮಿಕ್ ಆ್ಯಸಿಡ್ ಒಳಗೆ ಇರ್ತದೆ. ಆಮೇಲೆ ಇದಲ್ಲದೆ ಬೇರೆ ಬೇರೆ ಜೀವಾಣುಗಳು ಇರ್ತಾವಂತ ಹೇಳಿದೆ ರೀ. ಆ ಜೀವಾಣುಗಳು ಎಲ್ಲ ಗಿಡಕ್ಕೆ ಅಪ್ಟೇಕ್ ಮಾಡ್ತಾವೆ ರೀ. ಎಲ್ಲ ಗಿಡಕ್ಕೆ ಅಪ್ಟೇಕ್ ಮಾಡಿ ಎತ್ತೆತ್ತಿ ಕೊಡ್ತದೆ. ಇದ್ದಂಥ ಈಗ ಭೂಮಿ ಒಳಗಂತೂ ಏನು ಇರ್ತದಲ್ಲ ರೀ ಔಷ ಇದು ಸೂಕ್ಷ್ಮ ಸೂಕ್ಷ್ಮ ಪೋಷಕಾಂಶಗಳು ನಾವೆಲ್ಲ ಕೊಟ್ಟಿರ್ತೀವಲ್ಲ, ಗಿಡಕ್ಕೆ ಅಪ್ಟೇಕ್ ಮಾಡ್ಲಿಕ್ಕೆ ಚಾಲೂ ಮಾಡ್ತದೆ. ಆಮೇಲೆ ನೆಲನ ಮೃದು ಇಡ್ತದೆ. ಹೀಗಾಗಿ ಏನಾಗ್ಬಿಡ್ತದೆ, ಇದು ಭಾರಿ ನಮ್ಗೆ ಹೆಲ್ಪ್ನೆಸ್, ಖರ್ಚು ಏನೂ ಇಲ್ಲಲ್ಲ ರೀ. ಆಲ್ಮೋಸ್ಟ್ ಆಲ್ ಎಲ್ಲ ಈ ದ್ರಾಕ್ಷಿ ಬೆಳೆಗಾರರಾಗಲಿ ಅಥವಾ ಖಾಲಿ ಮತ್ತು ಇನ್ನಿತರ ಯಾವುದೇ ಬೆಳೆಗೂ ಯೂಸ್ ಮಾಡ್ಕೋಬೋದು ರೀ ಇದು. ಆದ್ರೆ ಏನದ ನಾವು ಇದು ದ್ರಾಕ್ಷಿ ಅದ್ರಲ್ಲಿ ಕಂಪಲ್ಸರಿ ಎಮ್ಮೆಗಳು ಇರ್ತಾವೆ. ಎಮ್ಮೆ ಆಗಲಿ ಅಥವಾ ಆಕಳಂತೂ ಇದ್ರಂತೂ ಭಾರಿ ಬೆಟ್ರ್ ರೀ. ಅದ್ರಾಗಂತೂ ಎಷ್ಟು ಜೀವಾಣುಗಳು ಇರ್ತಾವೆ, ಯಾವ ರೀತಿ ಹಂಗೆ ಎಷ್ಟು ಎಂಗಲ್ ಒಳಗೆ ಇದು ಎಷ್ಟು ವಿಧಗಳದಾಗ ಅದು ಏನದ ಕೆಲಸ ಮಾಡ್ತಾ ಅನ್ನೋದು ಗೊತ್ತದ ರೀ. ಹಾಗಾಗಿ ಏನದ ನಾವು ಇದನ್ನು ಈ ರೀತಿ ರೆಡಿ ಮಾಡಿಕೊಂಡು ನಾವು ಎಲ್ಲ ದ್ರಾಕ್ಷಿ ಬೆಳೆಗಾರರ ಬಳಿ ಎಮ್ಗಳಾಗಲಿ ಆಕಳಾಗಲಿ ಎಲ್ಲ ಈಗ ಎಲ್ಲರ ಬಳಿ ಒಂದಾಗಲಿ ಎರಡಾಗಲಿ ಎಲ್ಲರ ಬಳಿ ಅದಾವೆ ರೀ. ಅದನ್ನೇನದ ನಾವು ಅದೇ ಸಗಣಿ ತೊಗೊಂಡು ಯೂಸ್ ಮಾಡಿಕೊಂಡು ಯೂಸ್ ಮಾಡಿಕೊಂಡು ನಾವು ಕೆಲಸ ಮಾಡ್ಕೊಂಡೇವು ಅಂದ್ರೆ ಏನಾಗ್ಬಿಡ್ತದೆ ರೀ, ನಮ್ಗೆ ಖರ್ಚು ಕಡಿಮೆ ಆಗ್ತದೆ, ಆಮೇಲೆ ಕೆಲ್ಸನೂ ಕರೆಕ್ಟ್ ಆಗ್ತದೆ ರೀ. ಆಮೇಲೆ ಈಗ ನಾವು ಈಗ ನೂ ಒಂದು ನೂರು ರೂಪಾಯಿ ಕೆ ಜಿ ಮೆನುಕ್ ಮಾರಾಟ ಮಾರಿದ್ರು ನಮ್ಗೆ ಅದ್ರ ಏನದ ನಮಗೆ ದ್ರಾಕ್ಷಿ ಲಾಭ ಅದಪ್ಪ ಅಂತ ಅಂದು ನಮ್ಗೆ ಅನಿಸ್ಬೇಕು ರೀ ಅದು. ಹಾಗಾಗಿ ಏನದ ಈ ರೀತಿ ನಾವು ಏನದ ಎಷ್ಟೊತ್ತನ ಏನು ಹೇಳ್ದಲ್ಲ ರೀ ತಯಾರು ಮಾಡೋ ವಿಧಾನ, ಆ ರೀತಿ ವಿಧಾನ ಮಾಡಿಕೊಂಡು ನಾವು ರೆಡಿ ಮಾಡಿದೆವು ಅಂದ್ರೆ ಏನಾಗಿಬಿಡ್ತದೆ, ನಮ್ಮ ಭೂಮಿನೂ ಮೃದು ಇರ್ತದೆ. ಆಮೇಲೆ ಏನದ ಕೆಲಸ ಒಟ್ಟು ಈ ನಮ್ಮ ಇದು ಏನು ಈ ಆಕಳ ಸಗಣಿ ಒಳಗೆ ಎಷ್ಟು ಜೀವಾಣುಗಳು ಅದಾವಲ್ಲ ಅಷ್ಟು ಜೀವಾಣುಗಳೇನದ ಅದರಲ್ಲಿ ಹುಟ್ಕೊಂಡು ಆಮೇಲೆ ಎರೆಹುಳ ತಯಾರು ಮಾಡಿಕೊಂಡು ಅದು ತನ್ನಿಂದ ತಾನೇ ಆಟೋಮೆಟಿಕ್ಕಾಗಿ ಗಿಡ ಬೆಳೆದು ತಪ್ಲು ಹಚ್ಚ ಹಸಿರು ಅಗಲ ಅಥವಾ ಮೋಟ್ರ್ ಬಟ್ಲಾದಂಗೆ ಆಗಂಗಿಲ್ಲ. ಏನದ ನಮ್ಮ ಕಡ್ಡಿ ಏನದ ಗುಂಡಾಗಿ ಫಳ ಆಲಾರಂಗೆ ಕಡ್ಡಿ ಫಳ ಆಗ್ತಿರ್ತದೆ. ಕಡ್ಡಿ ಫಳ ಆಯ್ತು ರೀ ನಮ್ಮದು ಗೊನೆ ಕರಗದೂರಿ ಅಂತ ಹೇಳ್ತೀವಲ್ಲ, ಅದು ಯಾವುದೇ ರೀತಿ ಆಗಂಗಿಲ್ಲ ರೀ. ನೀರು ಕಡಿಮೆ ಇದ್ದರೂ ದಕ್ಕಿಸ್ಕೊಂಡು ಅದೇನದ ಕೆಲಸ ಮಾಡಿ ನಮ್ಗೆ ರಿಸಲ್ಟ್ ಕೊಡ್ತದೆ. ಹಾಗಾಗಿ ಈ ರೀತಿ ನಾವು ತಯಾರು ಮಾಡಿಕೊಂಡು ಡ್ರಿಪ್ ಒಳಗೆ ಸೋಸ್ಕೊಂಡು ಬಿಟ್ಟು ಬಿಡಮ ಬಿಟ್ಟು ನಾವು ಇದರ ಲಾಭ ಪಡ್ಕೊಳ್ಳೋಮಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀವಿ. ನಮಸ್ಕಾರ.